ಧೋತಿ ಟೈಪ್ ಇದ್ರು ಓಕೆ. ಗಣೇಶನ ಹಬ್ಬ ಐತಿ.
ಹೌದಾ? ನಂಗೆ ಗೊತ್ತಾಯ್ತು.
ಹಂಗಾಗಿ ಇವತ್ತು ಮಾರ್ಕೆಟಿಗೆ ಹೊಂಟೇವಿ. ಸಮೂಹ 12:30 ಆತು ಟೈಮ್, 12:25 ಆತು. ಇನ್ನೂ ನಿದ್ದೆ ಬಂದಿಲ್ಲ ನಮ್ಮ ಹುಡುಗರಿಗೆ. ಆ ಥರ್ಮಾಕೋಲ್ ಕಟ್ ಮಾಡಿ ಕೊಟ್ರ ರೀ, ಅದನ್ನ ಥರ್ಮಾಕೋಲ್ ಕಟ್ ಮಾಡಿಕೊಡ್ರಿ. ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರ ಅನ್ಕೋತೇವಿ, ನಾವು ಆರಾಮದೇವಿ. ಬರ್ರಿ, ಇವತ್ತು ಅನ್ನೋದಕ್ಕಿಂತ ನಾಳೆ ಗಣೇಶನ ಹಬ್ಬ ಐತಿ.
ಹೌದಾ? ನಂಗೆ ಗೊತ್ತಾಯ್ತು.
ಹಂಗಾಗಿ ಇವತ್ತು ಮಾರ್ಕೆಟಿಗೆ ಹೊಂಟೇವಿ. ಮಾರ್ಕೆಟಿಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಮಮ್ಮಿ ಮನೆಗೆ ಹೊಂಟೇವಿ. ಸೊ ಬರ್ರಿ, ಹಾಂ, ಡೈರೆಕ್ಟ್ ಅಂತ. ಸೊ ಬರ್ರಿ, ನೋಡ್ರಿ ಇಲ್ಲೇ ನಮ್ಮ ಮಾನು ಎಷ್ಟು ಹಾಕಾಗ್ಯಾನ. ನಮ್ಮ ಸಮೂ, ಸಮೂ, ಹಾಯ್.
ಹಾಯ್. ಇವತ್ತು ಅಜ್ಜಿ ಮನೆಗೆ ಹೊಂಟೇವಿ.
ಅಜ್ಜಿ ಮನೆಗೆ ಹೊಂಟೇವ್ರಿ. ಹಂಗಾಗಿ ಮಾರ್ಕೆಟಿಗೆ ಹೊಂಟೇವ್ರಿ.
ಮಾರ್ಕೆಟಿಗೆ ಹೊಂಟೇವಿ.
ಹಂಗಾಗಿ ಫುಲ್ ಪ್ಯಾಕ್ ಅದಾರ. ಸೊ ಹೌದಿಲ್ರಿ? ಗಣಪತಿ ಹಬ್ಬಕ್ಕೆ ಏನು ತಗೋತೀವಿ ಏನು ಗೊತ್ತಿಲ್ಲ, ಇನ್ನೂ ಪ್ಲಾನ್ ಅಂತಿಲ್ಲ.
ಅಡ್ವಾನ್ಸ್ ಎಲ್ರಿಗೂ wish you very happy Ganesh Chaturthi. Ganapati ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸೊ ನಾಳೆ ಐತಿ ಗಣಪತಿ ಹಬ್ಬ ಅಂದ್ರೆ ಫುಲ್ ಖುಷಿ ಅಂದ್ರೆ ಖುಷಿ. ಸೊ ಬರ್ರಿ, ಮಾರ್ಕೆಟ್ ಒಳಗೆ ಏನೇನು ತಗೋತೀವಿ. ಶೂನು ಬರ್ತಾಳ ನಮ್ಮ ತಂಗಿ, ಅಲ್ಲೇ ಡೈರೆಕ್ಟ್ ಆಫೀಸ್ ಮುಗಿಸ್ಕೊಂಡು. ಸೊ ಆಕಿನ ಕರ್ಕೊಂಡು ಹೋಗ್ತೀವಿ. ಮಾರ್ಕೆಟ್ ಒಳಗೆ ಏನು ತಗೋತೀವಿ ಏನಿಲ್ಲ ನಿಮಗೆ ಹೇಳ್ಕೊತ ಬರ್ರಿ. ತಗೊಂಡು ತೋರ್ಸು. ಸೈಡ್ ಇಟ್ಟೇನು ಬಾ. ನೋಡ್ರಿ, ಇಲ್ಲೇ ನಾವು ಒಂಚೂರು ಮಾರ್ಕೆಟ್ ಅದೆಲ್ಲ ಮಾಡಿಕೊಂಡು ಬಂದ್ವಿ. ಒಂದು ಸ್ವಲ್ಪ ಕೆಲಸ ಆಗಿತ್ತು ದುರ್ಗದ ಬೈಲೊಳಗೆ. ಅಲ್ಲಿಂದ ಬರೋಕ್ಕನ ಮರಾಠಗಲ್ಲಿ ಹುಬ್ಳಿಕ ರಾಜ ಗಣಪತಿ ಇಡ್ತಾರಲ್ಲ, ಅಲ್ಲಿ ನೋಡ್ರಿ ಇದು ಜಾಗ. ಸೊ ಇಲ್ಲೆಲ್ಲ ಗಣಪತಿ ತಯಾರು ಮಾಡಕ್ಕಂತೇಳಿ ಎಲ್ಲ ರೆಡಿ ಮಾಡ್ಕೊಳತ್ತಿದ್ರು. ಸೊ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಗಾಡಿ ಕ್ಲಿಯರ್ ಮಾಡ್ಕೊಂಡು ಬರೋದ್ರಾಗ ರಗಡ ಆತು. ಅಲ್ಲಿ ಬರೋದ್ರಾಗನ ಮತ್ತೆ ಇಲ್ಲೊಂದು ಸ್ವಲ್ಪ ಫುಲ್ ಅಂದ್ರೆ ಫುಲ್ ಟ್ರಾಫಿಕ್ ಐತಿ. ಇದು ಜಾಗ ಎಲ್ಲಿ ಅಂತಂದ್ರೆ ದುರ್ಗದ ಬೈಲ್ ಮೇನ್ ಸರ್ಕಲ್ ಐತಲ್ಲ, ಅಲ್ಲಿ ನೋಡ್ರಿ, ಫುಲ್ ಅಂದ್ರೆ ಫುಲ್ ಟ್ರಾಫಿಕ್. ಸೊ ನೋಡ್ರಿ, ನೆಕ್ಸ್ಟ್ ಡೆಕೋರೇಷನ್ ಐಟಮ್ಸ್ ತೊಗೊಳಕಂತೇಳಿ ಶಾಪಿಗೆ ಬಂದ್ವಿ. ಇದು ಫ್ಲವರ್ಸ್ ಶಾಪ್ ಅಂತೇಳಿ. ಇದು ಎಲ್ಲಿ ಬರತ್ತಂದ್ರೆ 3000 ಮಠದ ರೋಡ್ ಐತಲ್ರಿ, ದಾಜಿಬಾನ್ ಪೇಟ, ಅಲ್ಲಿ ಬರತ್ತ. ಸೊ ಇಲ್ಲಿ ವೆರೈಟಿ ಆಫ್ ಡೆಕೋರೇಷನ್ ಐಟಮ್ಸ್ ಎಲ್ಲ ಸಿಗ್ತಾವು. ಹೂವಿಂದ ಡೆಕೋರೇಷನ್ ಮಾಡಿರ್ತಾರ. ಸೊ ಮದ್ವಿಗಾಗ್ಲಿ ಅಥವಾ ಏನಾದರೂ ಫಂಕ್ಷನ್ಸ್ ಇರಲಿ, ಈ ಥರ ಡೆಕೋರೇಷನ್ ತೊಗೊಂಡೋಗಿ ರೆಡಿ ಮಾಡ್ಕೋಬೋದು. ಸೊ ಹಾಗಾಗಿ ನಾವು ಇಲ್ಲೇ ಬಂದೇವಿ. ನಾವು ಬಟ್ ರೆಡಿ ಇರೋದು ತೊಗೊಳೋದಿಲ್ಲ, ಸಪ್ರೇಟ್ ಸಪ್ರೇಟ್ ಹೂ ತೊಗೊಂಡ್ರತಂತ ಅನ್ಕೊಂಡೇವಿ. ಸೊ ಸಪ್ರೇಟ್ ಬೇರೆ ಬೇರೆ ಕಲರ್, ವೈಟ್ ಆಗಲಿ ಪಿಂಕ್ ಆಗಲಿ ಕಲರ್ಸ್ ತೊಗೊಂಡು ಮನೆಯೊಳಗೆ ಥರ್ಮಾಕೋಲ್ ತೊಗೊಂಡು ಹೋಗಿ ಮನೆಯೊಳಗೆ ರೆಡಿ ಮಾಡಿದ್ರಾತ ಅನ್ಕೊಂಡಿವಿ. ಸೊ ಬರ್ರಿ, ಡೆಕೋರೇಷನ್ ಐಟಮ್ ಎಲ್ಲ ತೊಗೊಂಡು ಮನೆಗೆ ಹೋಗೋಣಂತ. ಇದನ್ನ ತೊಗೊಂಡು ತೊಗೊಂಬ.
ಆ ಸೈಜ್ ಸಪೋರ್ಟ್ ಬೇಕಾದ್ರೆ.
ಸಮೂ
ಅಲ್ಲಿ ಯಾರ್ದಾರ ಬಿಲ್ಡಿಂಗ್ನಾಗ ರಾಡ್ ತಗೊಂಡು
ಹಿಡಿದು ನೋಡು, ಹಿಡಿದು ನೋಡು.
ಸ್ವಲ್ಪ ಸಣ್ಣ ಕೊಡು. ಹಾಂ,
ಹಾಂ, ದೊಡ್ಡದಾಗತ್ತೀನಿ ಒಂಚೂರು ಸಣ್ಣ.
ಒಂದು ಇವಂಗ ಅವಂಗ ಸಮ್ರಾಟ್
ಮುಚ್ಚು ಟೈಮಿಗೆ ಬಂದೇವು ನಾವು. ಮತ್ತು ಬೇರೆ ಹಿಂಗೆ ವೆರೈಟಿ ಇದ್ರೂ ಕೊಡ್ರಿ. ಜುಬ್ಬ ಪೈಜಾಮ ಆಗಲಿ, ಇಲ್ಲ ಧೋತಿಯರಾಗಲಿ. ಧೋತಿ ಇದ್ರೂ ತಗೋರಿ, ಧೋತಿ ಅವ್ರಿಗೆ ಯೂಸ್ ಆಕ್ಕವು.
ಧೋತಿ ಅದಾವನ್ರಿ?
ಧೋತಿ ಟೈಪ್ ಇದ್ರೂ ಓಕೆ. ಈತ ಬಾಚಿನ. ಸೊ ನೋಡ್ರಿ, ಗಣಪತಿ ಹಬ್ಬಕ್ಕಂತೇಳಿ ನಮ್ಮ ಮನೆಯವ್ರಿಗೆ, ನಮ್ಮ ಎರಡು ಮಕ್ಕಳಿಗೆ ಡ್ರೆಸ್ ತೊಗೊಳಕ್ಕಂತೇಳಿ ಗೋವಿಂದ್ ಗಾರ್ಮೆಂಟ್ಸಿಗೆ ಬಂದೇವಿ. ಜನತಾ ಬಜಾರ್ದೊಳಗೆ ಐತಲ್ಲ, ಅಲ್ಲಿ ಬಂದೇವ್ರಿ. ಸೊ ಇದಂತೂ ನಿಮ್ಗೆ ಗೊತ್ತೈತಿ, ನಾವು ಜಾಸ್ತಿ ಇಲ್ಲೇ shopping ಮಾಡ್ತೀವಿ. ಅಂದ್ರೆ ಮಕ್ಕಳ ಡ್ರೆಸ್ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ತೊಗೊಂಡಿರ್ತೀವಿ. ಸೊ ಡ್ರೆಸ್ ಅದೆಲ್ಲ ತೊಗೊಂಡು ಮನೆಗೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹೊಂಟೇವಿ. ಯಾಕಂದ್ರೆ ಮನೆಗೆ ಹೋಗಿ ಗಣಪತಿ decoration ಎಲ್ಲ ಮಾಡಬೇಕು. ಸೊ ಹಂಗಾಗಿ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹೊಂಟೇವಿ. ಮುಂದೆ ನಮ್ಮ ತಂಗಿನೂ ಹೊಂಟಾಳ ಸ್ಕೂಟಿ ತೊಗೊಂಡು. ಸೊ ಮಮ್ಮಿ ಮನೆಗೆ ಡೈರೆಕ್ಟಾಗಿ ಹೊಂಟೇವಿ. ರೋಡ್ ಹೆಂಗೆ ಕಾಣಕತ್ತೈತಿ ನೋಡ್ರಿ ಇಲ್ಲೇ. ಯಾವ ಡ್ರೆಸ್ ತೊಗೊಂಡ್ವಿ ಅಂತೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೇನೆ ನಾನು ನಿಮ್ಗೆ. ನೋಡ್ರಿ ಇಲ್ಲಿ ಮನೆಗೆ ಬಂದು ಊಟ ಗೀಟ ಮುಗಿಸ್ಕೊಂಡು ಡೆಕೋರೇಷನ್ನದ್ದು ರೆಡಿ ಮಾಡ್ಕೊಳತ್ತೀವಿ. ಇಲ್ಲಿ ನಮ್ಮ ಮಮ್ಮಿನೂ ಹೂ ಹಾಕತ್ತಾರ, ಸಮ್ಮನೂ ಹಾಕತ್ತಾನ. ಇಲ್ಲಿ ನಮ್ಮ ಮನೆಯವರು, ನಮ್ಮ ತಂಗಿ, ನಮ್ಮ ತಮ್ಮ ಸೇರಿ ಇದೆಲ್ಲ ರೆಡಿ ಮಾಡಿ ಲೈಟಿಂಗ್ ಹಾಕತ್ತಾರ. ಫುಲ್ decoration ಆದಮೇಲೆ ನಿಮ್ಗೆ ತೋರಿಸ್ತೇನೆ, ಕಂಪ್ಲೀಟ್ ಫೈನಲ್ ಲುಕ್ ತೋರಿಸ್ತೀನಿ. ಇದು ಥರ್ಮಾಕೋಲ್ ಐತಿ, ಇದನ್ನು ಕಟ್ ಮಾಡಿ ಹೂ ಜೋಡಿಸಿ ಇಡಬೇಕು. ಹೌದಲ್ಲ ಪೂಜಾ? ಹ್ಞೂ. ಇಲ್ಲಿ ನಮ್ಮ ಮಾನು ನೋಡ್ರಿ, ಇಲ್ಲಿ ನಾಟಕ ಮಾಡತ್ತಾನ ಭಾಳ. ಇನ್ನೂ ಆದರೂ ನಿದ್ದೆ ಬಂದಿಲ್ಲ ಇವ್ರಿಗೆ. ಆಲ್ರೆಡಿ 12:30 ಆತು ಟೈಮ್, 12:25 ಆತು. ಇನ್ನೂ ನಿದ್ದೆ ಬಂದಿಲ್ಲ ನಮ್ಮ ಹುಡುಗರಿಗೆ, ಎರಡು ಹುಡುಗರಿಗೆ. ಭಾಳ ಕೆಲಸ ಮಾಡತ್ತಾರ. ಹೌದಿಲ್ಲ, ಸುಸ್ತಾತನ?
ಟೈಮ್ ಆದ್ರೂ ಮುಗ್ದಿಲ್ಲಲ್ಲ ಇನ್ನು.
ಗೊತ್ತಾಗ್ತದೆ.
ಬಿಡ್ತೀರ, ಅದ ಗೊತ್ತಾಗಲ್ತದ. ಅದ ಬರ್ಬೇಕಲ್ಲ ಅದು ಕರೆಕ್ಟಾಗಿ.
ಏನು ಲೈಟ?
ಲಾಸ್ಟ್ ಟೈಮ್ ಹಿಂದ್ಗಡೆನ ಹಾಕಿದ್ವಿ ನಾವು. ಏ, ಹಂಗ್ ಬೇಡ, ನಮಗೆ ಸ್ಟ್ರೇಟ ಮಾಡ್ರಿ, ಹಂಗ್ ಬೇಡ.
ಹಂಗಲ್ಲ, ಈಗ ಇಲ್ಲಿ ಮಟ್ಟ ಮುಂದೆ ಬರ್ಬೇಕು ಬೇಡ. ಇಷ್ಟು ಇಷ್ಟ.
ಹಾ, ಅಲ್ಲಿಂದ ತಗೋಬಿಡ್ರಿ.
ಏನು ಬುಜ್ಜವು ಬುಜ್ಜಮ್ಮ?
ಇಲ್ಲಿಂದ ಇಷ್ಟ. ಇಲ್ಲಿ ಬಂದು ಇಲ್ಲಿ.
ನೋಡ್ರಿ ಇಲ್ಲಿ ಲೈಟಿನ ಸರ ಹಾಕಿದ್ಮೇಲೆ ಹೆಂಗೆ ಕಾಣತೈತಿ. ಓಯ್, ಬೊವ್ವ ನಿಂತೈತಿ ನೋಡಿಲ್ ಬುಜ್ಜ, ಬೊವ್ವ ಬೊವ್ವ ನಿಂತೈತಿ. ನಮ್ಮ ಬುಜ್ಜಿಗೆ ಇನ್ನೂ ನಿದ್ದೆ ಬಂದಿಲ್ಲ. ಟೈಮ್ ಆಲ್ರೆಡಿ
ಲೈಟ್ ಹಾಕ್ರಿ, ಲೈಟ್.
ಫುಲ್ ಮಬ್ಬು ಕಾಣಕತ್ತೈತಿ. ಎಷ್ಟು ಟೈಮ್? ಆಲ್ರೆಡಿ 1 ಗಂಟೆ 5 ನಿಮಿಷ ಆತು. ಇನ್ನು ಈಗ ಇಷ್ಟ ಆತು ನಮ್ದು ಡೆಕೋರೇಷನ್. ಕರ್ಟನ್ ಹಾಕಿ ಅದ್ರ ಹಿಂದೆ ಚಂದ ಆತು ಅಂತ ಅನ್ಲೇವ.
ಏನಾತು? ಚಂದ ಆತು.
ಆತು.
ಪದ ಹಚ್ಲಿ.
ಸೊ ತಡಿ, ಇವು ಅಂತೂ ರೆಡಿ ಅದಾವು. ಹಿಂಗೆಲ್ಲ ಕಡ್ಡಿ ಚುಚ್ಚಿ ಚುಚ್ಚಿ ಇಟ್ಟೇವಿ. ಇವನ್ನ ಆ ಥರ್ಮಾಕೋಲ್ ಕಟ್ ಮಾಡಿಕೊಟ್ರ ರೀ, ಅದನ್ನ ಥರ್ಮಾಕೋಲ್ ಕಟ್ ಮಾಡಿಕೊಡ್ರಿ ಅಂದ್ರೆ ಅದ್ರೊಳಗೆ ಒಂದು ಚುಚ್ಚಿ ಹಾಕಿಟ್ಬಿಡ್ತೇನೆ. ಸೊ ನೆಕ್ಸ್ಟ್ ತೋರಿಸ್ತೇನೆ ನಿಮಗೆ. ಬುಜ್ಜಿ, ಬುಜ್ಜಿಮ್ಮ, ಏನ?
ಇಲ್ಲಿ ಲಾಕ್ ಮಾಡ್ಯಾರ.
ಚಂದ ಆತು.
ಮಾಡ್ತಿದ್ದೆ ನಾ.
ಇಲ್ಲಿ ಫ್ಲವರ್ ಈ ಥರ ಹಾಕತ್ತೀವಿ. ಅಂದ್ರೆ ನಾನು ಇದಿಷ್ಟು ನಾನು ಹಾಕೇನಿ ನೋಡ್ರಿ. ಈಗ ಮಾನು ಕಾಡಕತ್ತ. ಸೊ ಹಂಗಾಗಿ ನಮ್ಮ ತಂಗಿ ಹಾಕತ್ತಾಳ, ನಾನು ಇವು ಮಾನು ನೆತ್ಕೊಂಡೇನಿ. ಇಟ್ಕೊಂಡು ಹಾಕಾತತಿ. ಥರ್ಮಾಕೋಲ್ ಈ ಥರ ಜೋಡಿಸಿಟ್ಟೈತಿ. ಅದಕ್ಕೆ ಫ್ಲವರ್ ಚುಚ್ಕೋತ ಬರಾಕತ್ತಾಳ ನೋಡ್ರಿ ನಮ್ಮ ತಂಗಿ. ಮಸ್ತ್ ಕಾಣತೈತಿ. ಒಂದು ಸೈಡಿಂದನ ಎಷ್ಟು ಚಂದ ಕಾಣಕತ್ತೈತಿ. Wow, super. ಹೆಂಗೆ ಕಾಣಕತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಶೂರ್ ಮಸ್ತ್.
ಇರ್ಲಲ್ಲ ಅಷ್ಟ ಗ್ಯಾಪ್ ಇದೆ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೇಕಲ್ಲ, ಅಲ್ಲಿ ಒಂದಿಷ್ಟು ಅಲ್ಲೊಂದಿಷ್ಟು ಆ್ಯಡ್ ಮಾಡೋದು.
ವೈಟ್ ಹಾಕೊಂಡು.
ಜಸ್ಟ್ ಪಲಂಗಿನ ತನಕ ಅಷ್ಟಾಗಿದ್ರೆ ನಡೀತಿತ್ತು. ಪೂರ ಯಾಕೆ ಹಾಕಕ್ಕೆ ಹೋದಿ ಶಿವಲಿಲ್ಲ?
ಏನು?
ಅದು ಕೆಳಗೆ ಅವು ಥರ್ಮಾಕೋಲ್.
ಏನು ಇದೆ?
ಇವ್ರು ಹಾಕತ್ತಾರಲ್ಲ, ಹಾಂ.
ಏ, ನೀಟ್ ಕಾಣಿಸಂಗಿಲ್ಲ ಅದು.
ಫುಲ್ಲ ಬೇಕಾನೀಗ?
ಅಲ್ಲಿ ಗ್ಯಾಪ್ ಕಾಣ್ತೈತೆ ಅದು.
ಫುಲ್ ಹಾಕಿದ ಮೇಲೆ ತೋರಿಸ್ತೇನೆ ನಿಮಗೆ. ನೋಡಪ್ಪ, ಹೆಂಗಾತ?
ಚಲೋ.
ರೀ.
ಎಸ್, ಈಗ ಇದ್ರ ಮೇಲೆ ಈ ಟೇಬಲ್ ಬರ್ತೈತಿ.
ಇಲ್ಲಿ ನೋಡ್ರಿ.
ಐ, ಮಸ್ತ್ ಆತು, ಬೊಕ್ಕೆ ಟೈಪ್ ಆತು. ಎದ್ರಾಗ ಚುಚ್ಚಿದ್ರ ಅದನ್ನ? ಹಾಂ, ಅದಕ್ಕೆ ಅಂತ.
ಒಂದು ಸ್ವಲ್ಪ ಕಟ್ ಮಾಡಿದ್ದಿತ್ತಲ್ಲ.
ಹಾಂ, ಎಕ್ಸ್ಟ್ರಾ. ಎಸ್, ಮತ್ತು ಮ್ಯಾಲೇನೂ ಮಾಡ್ತೇನೆ, ಇಲ್ಲಿನೂ ಹಾಕ್ತೇನೆ ಬೇಕಂದ್ರೆ.
ನಡ್ಬರ್ಕ್ ಚುಚ್ಚಿದ್ರೆ ಚಲೋ ಕಾಣ್ತೈತಿ.
ನಡ್ಬರ್ಕಾಗ್ಲ ನೋಡು. ಹಿಂಗಾಗ್ಲಿ.
ಅವಕ್ಕೆ ಲಾಸ್ಟ್ ಇರಲಿ, ನಡಕ್ಕೆ ಒಂದೊಂದು ಸಣ್ಣ ಒಂದು ಚುಚ್ಚು, ಚಂದ ಕಾಣಿಸ್ತೈತಿ. ಫೋಟೋದಾಗ ಮಸ್ತ್ ಕಾಣಿಸ್ತೈತಿ ನೋಡಿ ಇವು ನೆಲದಾಗ ಇಟ್ಟಿದ್ದು.
ಇವು ಭಾಳ ಮತ್ತು ಇವ ಅಷ್ಟು ಅನಿಸ್ತಾವ, ಇವು ಕಾಣೋದೇ ಇಲ್ಲ.
ಒಂದು ನಾಲ್ಕು ಬರ್ತೈತಿ.
ನಾನೇನಂದೆ, ಈಗ ಹಿಂಗೆ ಚುಚ್ ನೋಡ್ರಿ, ಫೈನಲ್ ಲುಕ್ ಹಿಂಗೈತಿ ನಮ್ಮ ಗಣಪತಿ ಬಂದು. ಅಯ್ಯ, ಅಲ್ಲಿ ಒಂದಿಷ್ಟು ಚುಚ್ಚಂದ್ರೆ ಅವ್ನು ಇಟ್ಟಿರಲ್ಲ ಗ್ರೀನ್ ಕಲರ್, ಅಲ್ಲಿ ಗ್ರೀನ್ ಕಲರ್ ಏನೇನು ಅದಾವ. ಸೊ ಅಲ್ಲಿ ಆರತಿ ಇಟ್ಟೈತಲ್ಲ ಅದನ್ನು. ಸೊ ಫೈನಲ್ ಲುಕ್ ಈ ಥರ ಐತಿ. ನಮ್ಮ ಗಣಪ ಬಂದು ಕುಂದ್ರೋದು ಒಂದೇ ಬಾಕಿ ಉಳ್ದೈತಿ. ಸೊ ಬೆಳಗ್ಗೆ ಗಣಪತಿ ತರೋಣಂತ. ಆಲ್ರೆಡಿ ಟೈಮ್ ಎಷ್ಟಾಯ್ತು ಅಂದ್ರೆ 3 ಗಂಟೆ 5 ನಿಮಿಷ ಆತು. ಸೊ ನೋಡಿದ್ರಲ್ಲ, ನಾಳಿನ ಲಾಗ್ ಒಳಗೆ ಸಿಗೋಣಂತ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ ರೀ. Good night.
Good morning.
Good night.
Good night.